ಬಾಗಲಕೋಟೆ ಜಿಲ್ಲೆ ಎಸ್ಆರ್ಎನ್ ಫೌಂಡೇಷನಿನ ಸಂಸ್ಥಾಪಕರಾದ ಎಸಾರ್ನವಲಿ ಹಿರೇಮಠರು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ ಯತ್ನಾಳರೊಂದಿಗೆ ಕಾರ್ಯಕ್ರಮವೊಂದರಲ್ಲಿ ವೇದಿಕೆ ಹಂಚಿಕೊಂಡಿದ್ದಕ್ಕೆ ಸೂಪರ್ ಟೈಮ್ಸ್ ಪತ್ರಿಕೆಯ ಸಂಪಾದಕರು ಹಾಗೂ ರಾಜ್ಯ ಮುಸ್ಲಿಂ ಯುನಿಟಿಯ ಅಧ್ಯಕ್ಷರಾದ ಜಬ್ಬಾರ ಕಲಬುರ್ಗಿರು ಇತ್ತೀಚೆಗೆ ತಮ್ಮ ಪತ್ರಿಕೆಯಲ್ಲಿಯೇ ಎಸಾರ್ನವಲಿ ಹಿರೇಮಠರನ್ನು ಕೋಮುವಾದಿ ಹಾಗೂ ಸಮಾಜ ಸೇವೆ ಸೋಗಿನಲ್ಲಿ ಬಡವರಿಗೆ ದುಡ್ಡು ನೀಡಿ ಸ್ವಾರ್ಥ ರಾಜಕಾರಣಕ್ಕೆ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆಂಬ ಆರೋಪವನ್ನು ಖಂಡಿಸಿ ದಿನಾಂಕ ಮೇ ಆರು ಎರಡು ಸಾವಿರದ ರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಎಸಾರನ ಪೌಂಡಯೇಷನಿನ ಮುಖಂಡರು ಕಾರ್ಯಕರ್ತರು ಹಾಗೂ ಬೆಂಬಲಿಗರ ವತಿಯಿಂದ ಎಸಾರ್ನವಲಿಹಿರೇಮಠರ ಗೃಹ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ಜರುಗಿತು ಈ ಒಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಮುಖಂಡರಾದರ ಕೆಟಿ ಹಾಗೂ ಮಲ್ಲುಕಮರಿಯರು ಮಾತನಾಡಿ ಮಠರು ತಮ್ಮ ಪೌಂಡಯೇಷನ ಸ್ಥಾಪಿಸಿದಾಗ ಹಾಗೂ ಎರಡು ಸಾವಿರದ ಹದಿನೆಂಟರಿಂದ ಮತ್ತು ಎರಡು ಸಾವಿರದ ಇಪ್ಪತ್ ರ ಚುನಾವಣೆಯ ಸಮೀಪಿದ್ದಾಗ ಗುಡೂರು ಗ್ರಾಮ ಪಂಚಾಯತಿಗೆ ಮುಸ್ಲಿಂ ಮಹಿಳೆಗೆ ಅಧ್ಯಕ್ಷ ಪಟ್ಟಕಟ್ಟಿದ್ದು ಹಾಗೂ ಕೂಡಲ ಸಂಗಮ ಗಂಜಿಹಾಳ ಗಂಗೂರ ಗ್ರಾಮಗಳಲ್ಲಿ ಮುಸ್ಲಿಂರಿಗೆ ಕಬರಸ್ಥಾನಗೆ ಜಮೀನು ಕೊಡಿಸಿದ್ದು ನಂತರ ಮಹಾಮಾರಿ ಕೋರಾನ ಸಾಂಕ್ರಾಮಿಕ ರೋಗವಕ್ಕರಿಸಿದಾಗ ರಮಜಾನ ಹಬ್ಬದ ಕಿಟ್ಗಳ ವಿತರಣೆ ಹಾಗೂ ಹುನಬುಂದ ಪಟ್ಟಣದ ಬಡಮುಸ್ಲಿಂರಿಗೆ ಮುಸ್ಲಿಂರಿಗೆ ನೇತೃಚಿಕಿತ್ಸೆ ಮಾಡಿಸಿದ್ದು ಹಾಗೂ ಶೈಕ್ಷಣಿಕ ಉದ್ಯೋಗಕ್ಕೆ ಸಹಾಯಹಸ್ತ ನೀಡಿದ್ದು ಸೇರಿ ಹತ್ತು ಹಲವಾರು ಸಮಾಜ ಸೇವೆಯನ್ನು ವೇದಭಾವ ಮಾಡದೆ ಜಾತ್ಯತೀತವಾಗಿ ಕುನಗುಂದಮತ ಕ್ಷೇತ್ರದಾದ್ಯಂತ ಅಭಿವೃದ್ಧಿ ಕೈಗೊಂಡಾಗ ಜಬ್ಬಾರಕಲಬುರ್ಗಿರಿಗೆ ನವಲಿಹಿರೆ ಮಠರು ಕೋಮುವಾದಿಗಳಾಗಿರಲಿಲ್ಲವೇ ಎಂದು ಪ್ರಶ್ನಿಸಿದರು ನಂತರ ಇನ್ನೇನು ಎರಡು ಸಾವಿರದ ಇಪ್ಪತ್ಮೂರು ರ ಚುನಾವಣೆ ಎಂದಾಗ ಬೇರೆ ಪಕ್ಷದೊಂದಿಗೆ ಜಬ್ಬಾರಕಲಬುರ್ಗಿರು ಗುರುತಿಸಿಕೊಂಡು ವೃಥಾರೋಪ ಮಾಡುತ್ತಿರುವುದು ದುರಾದೃಷ್ಟಕರ ಸಂಗತಿಯಾಗಿದೆ ಹಾಗಾಗಿ ಜಬ್ಬಾರ ಕಲಬುರ್ಗಿರೆ ಹುನಗುಂದಮತ ಕ್ಷೇತ್ರದ ಸರ್ವಜನಾಂಗಕ್ಕೂ ನವಲಿಗಿರೇ ಮಠರು ಏನು ಎನ್ನುವುದು ತಿಳಿದ ವಿಷಯವಾಗಿದೆ ಆ ಬೆನ್ನಲೆಯಲ್ಲಿ ನಿಮ್ಮ ಸ್ವಾರ್ಥ ರಾಜಕೀಯ ಬೇಳೆ ಬೆಳೆಸಿಕೊಳ್ಳುವ ಹುನ್ನಾರದ ಹೇಳಿಕೆಯನ್ನು ಹಿಂಪಡೆಯಬೇಕೆಂದರಲ್ಲದೆ ಹುನಗುಂದಮತ ಕ್ಷೇತ್ರದ ಜನತೆ ಈ ರೀತಿಯ ಗೊಂದಲದ ಹಾಗೂ ಹಿತಾರೋಪಗಳಿಗೆ ಕಿವಿಯಾಗಬಾರದೆಂದು ಮನವಿ ಮಾಡಿದರು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ವಕೀಲರಾದ ಶಾಂತಕುಮಾರ ಮೂಕಿ ನಜೀರ್ ಅಹಮದ ಧನ್ನೂರ ಸಂಗಪ್ಪ ಹಡಪದ ಸೇರಿದಂತೆ ಇನ್ನಿತರ ಎಸ್ಆರ್ಎನ್ ಫೌಂಡೇಶನಿನ ಮುಂಡರು ಕಾರ್ಯಕರ್ತರು ಕಾರ್ಯಕರ್ತರು ಬೆಂಬಲಿಗರು ಉಪಸ್ಥಿತರಿದ್ದರು ಲೋಕನಾಯಕ ಕನ್ನಡ ನ್ಯೂಸ್ ಬ್ಯೂರೋ ರಿಪೋರ್ಟ್ ಇಳಕಲ್ಲ ನಮಸ್ಕಾರ ನನ್ನ ಹೆಸರು ರಫೀಕ್ ಇಟಿಗೆ ಅಂತಂದು ಬುಡೂರಿಂದ ಬಂದಿದ್ದೀನಿ ಮೊನ್ನೆ ನಾನು ಪತ್ರಿಕೆಯಲ್ಲಿ ಒಂದು ಹೇಳಿಕೆಯನ್ನು ನೋಡಿದೆ ಜಬ್ಬರ್ ಕಲಬುರ್ಗಿಯವರು ಒಂದು ಎಸ್ಆರ್ಮುರ ಬಗ್ಗೆ ಇವರು ಕೋಮವಾದಿ ಜೊತೆಗಳ ಕೂಡಿ ಇವರು ಕೋಮುವಾದಿ ಮನಸ್ಥಿತಿಯನ್ನು ಇವತ್ತು ನಮ್ಮ ಕ್ಷೇತ್ರ ಜನರಿಗೆ ತೋರಿಸಿದ್ದಾರೆ ಅವ್ರ ಕೋಮವಾದ ಮನಸ್ಥಿತಿಯನ್ನು ನೋಡಬೇಕು ಅಂತಂದು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಮ್ಗೆ ಭಾಳ ನೋವಾಗಿದೆ ಯಾಕಪ್ಪ ಅಂತಂದ್ರೆ ನವಗಿರಬಡ್ ಸಾಹೇಬರು ಹುಣ್ಗುಂದ್ ಮತ ಕ್ಷೇತ್ರದಲ್ಲಿ ಒಂದು ಜಾತ್ಯತೀತವಾಗಿ ಯಾವುದೇ ಧರ್ಮ ಧರ್ಮ ನೋಡಿದ್ರೆ ಇವತ್ತು ಎಲ್ಲ ಜನಾಂಗದವರು ಕೂಡ ಕಷ್ಟದಲ್ಲಿ ಅಂತ ಬಂದರೆ ಸಹಾಯ ಮಾಡಿಕೊಂತ ಹೆಸರುವಾಸಿ ಆದವರು ಉದಾಹರಣೆಗೆ ಇವತ್ತು ಗುಡೂರು ಗ್ರಾಮ ಪಂಚಾಯಿತಿ ಒಂದು ಅಧ್ಯಕ್ಷತೆ ಚುನಾವಣೆಯಲ್ಲಿ ಒಂದು ಮುಸ್ಲಿಂ ಬಡ ನಮ್ಮ ಸಹೋದರಿಯನ್ನೇ ಅವರು ಅಧ್ಯಕ್ಷತೆ ಮಾಡಿದರು ಅವರಲ್ಲಿ ಕೋಮವಾದ ಮನೋಭಾವನೆ ಇತ್ತಪ್ಪ ಅಂತಂದ್ರೆ ಅವರು ಮುಸಲ್ಮಾನ ಹೆಣ್ಮಗಳನ್ನು ಅಧ್ಯಕ್ಷ ಮಾಡ್ತಿದ್ದಿಲ್ಲ ಇದು ಒಂದು ವಿಷಯ ಮತ್ತು ಅವರು ಕೊನೆಯ ಒಂದು ಲಾಕ್ಡೌನ್ ಸಂದರ್ಭದಲ್ಲಿ ಇಡೀ ನಮ್ಮ ಮತಕ್ಷೇತ್ರದ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ನಲ್ಲಿ ಕಿಟ್ ಹಂಚಿದರು ಅವಾಗ ಇವರು ಕೋಮವಾದನೇ ಅವರಿಗೆ ಕಣ್ಣಿ ಕಾಣಲಿಲ್ಲ ಹಾಗೆ ಇವತ್ತು ಸಾಕಷ್ಟು ಮುಸಲ್ಮಾನ ವಿದ್ಯಾ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದರು ಅವಾಗ ಇವ್ರಿಗೆ ಕೋಮವಾದ ಕಾಣಲಿಲ್ಲ ಎರಡು ಸಾವಿರ ಹದಿನೆಂಟರ ಒಂದು ಚುನಾವಣೆ ಒಳಗೆ ಅವ್ರ ಜೊತೆನ ಇವರು ಚುನಾವಣೆ ಮಾಡಿದ್ರು ಅವಾಗ ಇವರಿಗೆ ಕೋಮವಾದ ಕಾಣಲಿಲ್ಲ ಎರಡು ಸಾವಿರ ಮತ್ತೆ ಇಪ್ಪತ್ತು ಮೂರೊಳಗೆ ಕೂಡ ಇವ್ರ ಜೊತೆಗೆ ಇದ್ರು ಕೊನೆ ಕ್ಷಣದಲ್ಲಿ ಬಿಟ್ಟು ಹೋದರು ಅವಾಗ ಇವ್ರಿಗೆ ಕೋಮವಾದ ಕಾಣಲಿಲ್ಲ ಅಂದರೆ ಇವ್ರಿಗೆ ಒಂದು ರಾಜಕೀಯ ಟ್ರೆಂಡಿಂಗು ಟ್ರೆಂಡಿಂಗ್ನಲ್ಲಿ ಇರಬೇಕಂತಂದು ನಾವುದು ನಾಲಿಗೆ ಎಲ್ಲವಿಲ್ಲ ಅಂತಂದು ಏನು ಹೇಳಿಕೆ ಕೊಟ್ಟರೆ ಅಂತಂದ್ರೆ ಈ ಕ್ಷೇತ್ರ ಜನತು ಒಪ್ಕೊಳ್ಳೋದಿಲ್ಲ ದಯವಿಟ್ಟು ತಮ್ಮ ಮಾತನ್ನು ವಾಪಾಸ್ ತಗೋಬೇಕಿದ್ನ ಇಡೀ ಮತಕ್ಷೇತ್ರದಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ನವಲಿಮಠ ಸಾಹೇಬರು ಏನು ಅಂತಂದು ಪ್ರತಿಯೊಬ್ಬರಿಗೂ ಗೊತ್ತು ಅದಕ್ಕಾಗಿ ನಾನು ಈ ಒಂದು ಅವ್ರ ಹೇಳಿಕೆಯನ್ನು ನಾನು ಕಡಾ ಕಂಡೀಷನವಾಗಿ ಅವ್ರನ್ನ ವಿರೋಧ ಅಂತ ಈ ಮೂಲಕ ಹೇಳ್ತೀನಿ ನಾನು ಮಲ್ಲಗ್ನ ತಮ್ಮಲಿ ಅಂತಂದು ನಗರದವರು ಇತ್ತೀಚೆಗೆ ಎರಡು ಮೂರು ದಿವಸದಿಂದ ತಮ್ಮ ಪತ್ರಿಕೆಯಲ್ಲಿ ಜಬ್ಬಾರ್ ಕಲಬುರ್ಗಿ ಅವರು ಎಸ್ ಆರ್ ನವಲಿಮಟರು ಕೋಮ್ ಮೋದಿಯವ್ರ ಜೊತೆ ಕೂಡ್ಕೊಂಡಾರ ಅಂತ ಪತ್ರಿಕೆಯಲ್ಲಿ ಹೇಳ್ಯಾರ ಅವರು ನಿಜವಾಗಿಯೂ ಸರ್ವ ಜಾತಿ ಭಾವಿಕತೆ ಜನರ ಜೊತೆ ಕೂಡ್ಕೊಂಡು ಎಲ್ಲರಿಗೂ ನೋಡ್ಕೊಂಡು ಹೋಗೋರು ಯಾವತ್ತೂ ಕೂಡ ಅವರು ಯಾವುದೇ ಜಾತಿ ಧರ್ಮಗಳನ್ನು ಮಾಡಿಲ್ಲ ಹಾಗಾದರೆ ನಮ್ಮ ಹುಣಗುಂದ್ ನಗರದಲ್ಲಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿಗಿರ್ಬೋದು ಅಲ್ಪಸಂಖ್ಯಾತರಿಗೆ ಕಣ್ಣಿನ ಆಪರೇಷನ್ ಇರ್ಬೋದು ಹೀಗೆ ಸಾಕಷ್ಟು ಕಷ್ಟದಲ್ಲಿ ನೊಂದವರಿಗೆ ಸಾಕಷ್ಟು ಸಹಾಯಧನ ಮಾಡ್ಯಾರ ಯಾವತ್ತೂ ಕೂಡ ಧರ್ಮಗಳನ್ನು ನೋಡಿಲ್ಲ ಅವರು ಎಲ್ಲರೂ ಒಂದೇ ಅಂತಂದು ನಡೆದುಕೊಂಡು ಬಂದವರು ಇದನ್ನು ಯಾರೇ ಅಲ್ಪಸಂಖ್ಯಾತರು ತಪ್ಪು ಭಾವಿಸಬಾರ್ದು ಯಾಕಂದರೆ ಅವ್ರು ಯಾವುದೇ ಇನ್ನೂವರೆಗಾರು ಪಕ್ಷದೊಳಗೆ ಹುಡಿಲ್ಲ ಇನ್ನೂರ್ಗಾರು ಪಕ್ಷೇತ್ರದಲ್ಲೇ ಇದ್ದಾರೆ ಇದನ್ನು ಜಬ್ಬರವರು ಯಾಕೆ ಹೇಳಿದರು ಯಾಕೆ ಯಾರನ್ನು ಓಲೈಕೆ ಮಾಡೋಕೆ ಹೇಳಿದರು ಅದು ಯಾರಿಗೂ ನಮಗೂ ಗೊತ್ತಿಲ್ಲ ಇದು ಯಾಕೆ ಹೇಳುವಂಥದ್ದು ಯಾವುದೇ ಅಲ್ಪಸಂಖ್ಯಾತರು ಅವ್ರ ಅವ್ರ ಮಾತಿಗೆ ಕಿವಿ ಕೊಡಬಾರ್ದು ಇದು ನಮ್ಮ ಕ್ಷೇತ್ರ ಭಾವೈಕ್ಯತೆ ಕೂಡಿದಂಥ ಒಂದು ಕ್ಷೇತ್ರವಾಗಿದ್ದು ಈ ಕ್ಷೇತ್ರದಲ್ಲಿ ಯಾರು ಏನು ಕೆಲಸ ಮಾಡ್ತಾಯಿದ್ದಾರೆ ಯಾರು ಏನು ಕೆಲಸ ಮಾಡಿಲ್ಲ ಅಂತ ಪ್ರತಿಯೊಬ್ಬ ಕುಟುಂಬದಸ್ಥರಿಗೂ ಗೊತ್ತಿದೆ ಅನಿವಾರ್ಯ ಯಾರ್ದು ಚುನಾವಣೆಯಲ್ಲಿ ಸೂರು ಗೆಲುವು ಸ್ವೀಕಾರ ಮಾಡಬೇಕಾಗುತ್ತೆ ಜನ ತೀರ್ಪು ಕೊಟ್ಟಿದ್ದಕ್ಕೆ ನಮ್ಮ ನಾಯಕರು ತಲೆಬೇಕಾರೆ ನಾವು ಮಾಡ್ಯಾರ ಆದ್ರೆ ಅದನ್ನ ಏನೇನೋ ಸೃಷ್ಟಿ ಮಾಡಿ ಕೋಮಾದು ಸೃಷ್ಟಿ ಕೂಡ್ಕೊಂಡು ಏನೇನೋ ಮಾಡೋಕ್ಕಾರು ಮಟ್ಟರು ಅಂತಂದು ಹೇಳೋದು ಇಲ್ಲಿ ಯಾರು ಹಣ ಪಟ್ಟು ದ ಯಾವುದೇ ಸೊಕ್ಕು ದರ್ಪ ಅಂತ ಹೇಳ್ಯಾರ ಮಾತಿನೊಳಗೆ ಅದನ್ನ ಅವ್ರು ಯಾರೂ ತೋರಿಸಿಲ್ಲ ಎಲ್ಲರೂ ಒಂದೇ ಅನ್ನೋದು ನೋಡ್ಕೊಂಡು ಹೋಗೋರು ಯಾರು ಮುಂದವರಿಗೆ ಯಾರು ಕಷ್ಟಗಳಿಗೆ ತಕ್ಷಣ ಏಕ ನಮ್ಮ ಕ್ಷೇತ್ರದಲ್ಲಿ ಸ್ಪಂದನೆ ಮಾಡೋರು ಅಂದ್ರೆ ನಾವಿಲ್ಲಿ ಮುಟ್ಟರು ಉದಾಹರಣೆಗೆ ಇತ್ತೀಚೆಗೆ ಕೆಲವು ಎರಡು ಮೂರು ವರ್ಷದಿಂದ ಕೊರೋನಾ ಅಂತ ಬಂತು ಆ ಕೊರೋನಾದಲ್ಲಿ ಮೊದಲ ಕ್ಷೇತ್ರದಲ್ಲಿ ಮಾಸ್ಕು ಮತ್ತು ಕಿಟ್ಗಳನ್ನು ವಿತರಣೆ ಯಾರಾದರೂ ಮಾಡಿದರಾದರೂ ನಮ್ಮ ಜಿಲ್ಲೆಯಲ್ಲಿ ಮೊದಲು ಅದನ್ನ ನವಮೀಟರ್ ಅಂತ ನಾವು ಹೇಳೋಕ್ಕೆ ಇಚ್ಛೆ ಪಡ್ತೀವಿ ಆಮೇಲೆ ಇದೇ ಇದೇ ನಮ್ಮ ಕುಡು ಹುಡುಸಂ ಜಿಲ್ಲಾ ಪಂಚಾಯತ್ ಒಳಗೆ ಇದೇ ಅಲ್ಪಸಂಖ್ಯಾತರ ಜನಾಂಗದವರಿಗೆ ಕರಪ್ ಸ್ಥಾನ ಜಾಗಕ್ಕೆ ಜಾಗವನ್ನು ಕೊಟ್ಟಂಥ ಉದಾಹರಣೆಗಳಿವೆ ಆಮೇಲೆ ಗಂಜ್ ಗಂಜಾಳ ಆಮೇಲೆ ಅದರಾಗ ಅದ್ರ ಜೊತೆಗೆ ಗಂಗೂರಿರ್ಬೋದು ಕರಡಿಯವರ್ ಇರ್ಬೋದು ನಮ್ಮ ಹುಡುಗದಲ್ಲಿ ಎಷ್ಟೋ ಅಲ್ಪಸಂಖ್ಯಾತರ ಕುಟುಂಬಗಳಿಗೆ ಹಾರ್ಟ್ ಆಪರೇಷನ್ ಮಾಡಿಸಿದಂಥ ಉದಾಹರಣೆಗಳು ನಮ್ಮ ದಾಖಲೆ ಸಮೇತ ನಮ್ಮ ಕಡೆ ಇದ್ದಾವೆ ಅದಕ್ಕೋಸ್ಕರ ನಾವು ಈ ಥರ ಮಾಡೋದು ಅವ್ರ ಮ್ಯಾಗ ಖಂಡನೆ ಮಾಡೋದು ಜಬ್ಬರ್ ಅವರು ಮಾಡಬಾರ್ದು ಅದನ್ನ ಯಾಕೆ ಅವರು ಮಾತನ್ನು ವಾಪಸ್ ತೆಗೆದುಕೊಳ್ಬೇಕು ಇದು ನಾವು ಮುಸ್ಲಿಮ್ಸ್ ಬಾಂಧವರಲ್ಲಿ ಒಂದೇ ಮಾತು ಕೇಳೋದು ಇದನ್ನು ಯಾರೂ ಕೂಡ ಕಿವಿ ಕೊಡಬಾರ್ದು ಇದು ಎಲ್ಲರೂ ನವಲಿರು ಮಟ್ಟದ ಒಂದೇ ನವಲಿರು ಮಟ್ಟಕ್ಕೆ ಎಲ್ಲ ಸರ್ವ ಜನಾಂಗದ ನಾಯಕರು ಹೊರತು ಯಾರೇ ಕೋಮುವುದ್ರ ಜೊತೆ ಕೂಡ್ಕೊಂಡು ಅವ್ರಿಗೆ ಯಾವುದಿಲ್ಲ ಯಥ ಪ್ರಕಾರ ಎಲ್ಲ ರಾಜಕೀಯ ರಾಜ್ಯ ಮಟ್ಟದ ನಾಯಕರ ಜೊತೆ ಅವರಿಗೆ ಪ್ರೀತಿ ಬಾಂಧವ್ಯ ಹೊಂದಿದವರು ಅದ್ರ ಜೊತೆಗೆ ಒಂದು ಸಿದ್ಧತೆ ಬ್ಯಾಂಕಿನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸ್ವೀಟ್ ಮಾರ್ಕ್ ಕಾರ್ಯ ಸೂಪರ್ ಮಾರ್ಕೆಟ್ ಕಾರ್ಯಕ್ರಮದಲ್ಲಿ ಅವರು ಉದ್ಘಾಟನೆಗೆ ಯಥಾ ಯಥಾಪ್ರಕಾರವಾಗಿ ಅವರು ತಮ್ಮ ಕಾರ್ಯಕ್ರಮದಲ್ಲಿ ರೀತಿಯನ್ನು ಹಂಚಿಕೊಂಡಾರು ಹೊರತು ಅಲ್ಲಿ ಯಾವುದೇ ರಾಜಕೀಯ ಮಾತುಗಳನ್ನು ಆಡಿಲ್ಲ ಪ್ರೀತಿ ಅವರು ಮನೆಗೆ ಭೇಟಿ ನೀಡಿದ್ದು ಸತ್ಯ ಅವರು ವೈಯಕ್ತಿಕ ಮಾತುಗಳನ್ನು ಮಾತಾಡಿದ ಸತ್ಯ ಅದು ಜನರಲ್ಲಿ ಯಾವುದೂ ಗೊಂದಲಗಳನ್ನು ಮಾಡ್ಕೊಳಕ್ಕೆ ಹೋಗ್ಬಾರ್ದು ಇದಿಷ್ಟೇ ಕೇಳೋದು ಅವರವರ ವೈಯಕ್ತಿಕ ಸಂಬಂಧಗಳು ಎಲ್ಲರ ಜೊತೆ ರಾಜಮಟ್ಟದ ನಾಯಕರ ಜೊತೆ ಚೆನ್ನಾಗಿದ್ದಾವೆ ಅಷ್ಟೇ ಇರೋದು ಇದ್ರ ಬಗ್ಗೆ ಯಾವುದೇ ಅಲ್ಪಸಂಖ್ಯಾತ ಕಿವಿ ಕೊಡಬಾರ್ದು ಅಷ್ಟೇ